ಹಾಂ, ಹೆಂಗ ಫ್ರೀನಾ? ಫ್ರೀನಾ ಹೆಂಗ
ಹೆಂಗ ಹೆಂಗಾರ ಕೊಡತ್ತ ಫ್ರೀ ಹೋಗು.
ಕುಡಿಲ?
ನೀನು ಮನಸ್ಸಿದ್ರೆ ಫ್ರೀ ಕುಡಿ.
ಅಲ್ಲ ತಾ, ನೀ ಕುಡಿ. ಪಾಪ ನಾನು ರೊಕ್ಕ ಕಡಿಮೆ, ರೊಕ್ಕ ತಂದಲ್ಲ, ಅವ್ನು ಫ್ರೀ ಮಾರಕ್ಕಾಗಲ್ಲ ಅವ್ರು. ಈ ಇದ್ರ ಕಾಲಾಗ ನನಗೆ ಬೆಂಗಳೂರಾಗ ಜಗಳ ಆಗಿತ್ತು, ಅದ್ರ ವಿಡಿಯೋ ನೀವು ನೋಡಿರ್ತೀರಿ. ನಾನೊಂದು ಹೇಳಿದ್ರೆ ಅವ್ರೊಂದು ಹೇಳ್ತಾರೆ. ಪಾಪ ಖುಷಿನೂ ಆಕತಿ, ಒಂದೊಂದು ಸಲ ಬೇಸರನೂ ಆಕತಿ. ಕೆಲವೊಬ್ರು ಬೇಸರನೂ ಮಾಡ್ತಾರೆ, ಕೆಲವೊಬ್ರು ಖುಷಿನೂ ಮಾಡ್ತಾರೆ. ಎಲ್ಲದನ್ನ ಅಕ್ಸೆಪ್ಟ್ ಮಾಡ್ಕೊಂತ ಹೋಗ್ತಿರ್ಬೇಕು ಅಷ್ಟೇ, ಇನ್ನೇನಿಲ್ಲ. ಎಷ್ಟೊಂದು ಜನ ಅದಾರ ನೋಡ್ರಿ ಇಲ್ಲೆಲ್ಲ ಫುಲ್ ಆಕತಿ. ಆ ಕಡೆ ಎಕ್ಸಿಬಿಷನ್ ಬಂದವು, ಎಕ್ಸಿಬಿಷನ್ ಕಡೆಗೆ ಹೋಗಿ ಬರ್ತೀನಿ ಆಮೇಲೆ. ಫಸ್ಟ್ ಕಾಣಿಕೆ ಆಗಕ್ಕೆ ಒಂದು ಪ್ಲೇಸ್ ನೋಡ್ಕೊಂಡು ಅಲ್ಲಿ ಏನೇನು ನಡೀತೈತೆ ಅಂತ ನೋಡ್ಕೊಂಬಿಟ್ಟು ಬೇರೆ ಕಡೆಗೆ ಆಮೇಲೆ ಹೋಗೋಣ. ಸ್ವಲ್ಪ ಜಲ್ದಿ ಹೋಗೋಣ ತಡ್ರಿ. ಎಷ್ಟೊಂದು ಜಾತ್ರೆ ನೋಡ್ರಿ, ಎಷ್ಟೊಂದು ಜನ ಅದಾರ. ಹೂವಿನಹಡಗಲಿ ತಾಲೂಕು, ವಿಜಯನಗರ ಡಿಸ್ಟಿಕ್, ಮೈಲಾರ ಶ್ರೀ ಶ್ರೀ ಕ್ಷೇತ್ರ ಮೈಲಾರಕ್ಕೆ ಬಂದೇನಿ ಇವತ್ತು ನಾನು. ನೋಡ್ರಿ ಎಲ್ಲ ಮೈಕಿಟ್ಟು ಇಲ್ಲಿ ಒಂದ್ಸರಿ ಬಂದಿದ್ದೀನಿ ನಾನು ಅವಾಗ. ಏನದ ಉದ್ದ ಆಗಲ್ಲ, ಸಾಕಿಷ್ಟು ಕೈ ಎತ್ತುತ್ತೇನಲ್ಲ ಅಷ್ಟು ಉದ್ದ ಆದ್ರೆ ಸಾಕು. ಈಗ ಮತ್ತೆ ಇನ್ನೂ ಜಾಸ್ತಿ ಉದ್ದ ಆದ್ರೆ ಪ್ರಾಬ್ಲಮ್. ಹೌದು, ಹ್ಞೂ ಎಲ್ಲೇ ಹೋಗ್ಲಿ ನಮ್ಮ ಎಚ್ಚರದಿಂದ ನಾವು ಇರ್ಬೇಕಾಕತಿ. ನಾವು ನಮ್ಮ ದೇವ್ರಂತ ನಾವು ಇರ್ಬೋದು, ಬಟ್ ನಮ್ಮ ಎಲ್ಲರೂ ನಮ್ಮರಾಗಕ್ಕಾಗಲ್ಲ. ನಮ್ಮ ಜನ ಅಂತಲೇ ಇರ್ಬೋದು, ಆದ್ರೆ ಎಲ್ಲರೂ ನಮ್ಮ ಜನ ಆಗಲ್ಲ. ಕಳ್ತನ ಮಾಡೋರು ಇರ್ತಾರೆ, ಒಳ್ಳೆಯವ್ರದ್ದು ಮಾಡೋದಿರ್ತಾರೆ, ಎಲ್ಲರನ್ನೂ ನಂಬಕ್ಕಾಗಲ್ಲ. ಹುಷಾರಲ್ಲಿ ಹೋಗಿ ಹುಷಾರಲ್ಲಿ ಬರ್ಬೇಕು. ಏನಪ್ಪ ಇಷ್ಟೊಂದು ಹಾರ್ನ್ ಹಾಕ್ತಾನೆ ನೋಡ್ರಿ. ನನಗನ್ಸೋ ಮಟ್ಟಿಗೆ ನಮ್ಮೂರು ಜಾತ್ರೆಗಿಂತ ಈ ಊರು ಜಾತ್ರೆ ಜಾಸ್ತಿ ಲೆಂತ್ ಆಕತಿ ವೀಡಿಯೋ ಅನ್ಸಕತೈತಿ. ಎಲ್ಲ ತೋರಿಸ್ತೇನೆ ನಾನು ಇವತ್ತು, ಬಿಡಲ್ಲ. ಎಲ್ಲಿ ಕಾಣಿಕಾಗದು ಈ ಕಡೆ ಸೈಡ್ ಆಕತಿ, ಅದನ್ನೂ ಆ ಜಾಗನೂ ತೋರಿಸ್ತೇನೆ ನಾನು. ನೋಡ್ರಿ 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 ಎಷ್ಟೊಂದು ಬೈಕು ಎಲ್ಲಿ ಟೆಂಟ್ ಹಾಕಿದಾರೆ ನೋಡ್ರಿ, ಜಾಗನೂ ಕಾಣಂಗಿಲ್ಲ ನಿಜವಾಗ್ಲು. ಆಮೇಲೆ ಇದು ಸಾಯಂಕಾಲ ಆದಂಗೆಲ್ಲ ಇಲ್ಲಿ ನಡೆಯೋಕೆ ಜಾಗ ಇರ್ತೈತೋ ಎಲ್ಲೋ. ನನ್ನ ಮೊಬೈಲ್ ಪರ್ಸೆಂಟೇಜ್ ಎಷ್ಟೈತೆ ಅಂತಂದ್ರೆ ಹನ್ನೆರಡು ಒಂದು ಗಂಟೆ ಆಗಿ ಬಂತು, ಐವತ್ತಾರು ಪರ್ಸೆಂಟೇಜ್ ಚಾರ್ಜ್ ಐತೆ ನಂದು. ಫಸ್ಟ್ ಸೀದಾ ಹೋಗಿ ಬರ್ತೇನೆ, ಎಲ್ಲಿವರೆಗೆ ದಾರಿ ಐತೆ ಅಲ್ಲಿವರೆಗೆ ಹೋಗಿ ಬರ್ತೇನೆ. ಇದು ಕಾಣಿಕಾಗೋದಲ್ಲ, ಇನ್ನು ಹಿಂಗೆ ಹೋಗ್ಬೇಕು ಉದ್ದಕ್ಕೆ ಹೋಗೋಣ. ಕ್ಯಾಮ್ರಾ ಹಿಡ್ಕೊಂಡು ಹೊಂಟಬಿಟ್ಟಾನಿ ಒಬ್ಬ ಪೊಲೀಸ್ ಅಷ್ಟೇ ನನಗೆ ವೀಡಿಯೋ ಮಾಡಬೇಡ, ಅದು ಆಮೇಲೆ ಮಾಡ್ಕೊಂತ ನಡಿ ಅಂತ ಹೇಳಿದ್ದೆ. ಮಾಡ್ಬೇಡ ಅಂದಲ್ಲ, ಆಮೇಲೆ ಮಾಡ್ಕೊಂತ ನಡಿ ಅಂತ ಹೇಳಿದ್ದೆ. ಬಟ್ ಮಿಕ್ಕಾರೆಲ್ಲರೂ ಮಾತಾಡ್ಸಿದ್ರಿ ನೋಡ್ರಿ, ಎತ್ತುಗಳು ನೋಡ್ರಿ. ಓ ಬಾ ಬಾ, ಇದು ಟ್ಯಾಕ್ಟ್ರಿ.
ಹೋಗು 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 ಹೋಗು. ಧೂಳ ಎಬ್ಬಳಿಸ್ಕೊಂತ ಹೊಂಟ್ರಿ ಇವರು. ಸ್ವಲ್ಪ ನಿಧಾನಕ್ಕೆ ಹೋಗೋದು ಅವ್ರು ಒಳ್ಳೇದದು. ಸ್ಪೀಡಾಗಿ ಹೋದ್ರೆ ಅವರಿಗೆ ಪ್ರಾಬ್ಲಮ್ ಆಗೋದು. ನೋಡ್ರಿ ಜಾತ್ರೆ ಎಲ್ಲೆಲ್ಲಿ ಜಾತ್ರೆ ಐತೆ, ಜನ ಇದ್ದಲ್ಲೆಲ್ಲ ಜಾತ್ರೆ. ಹಾಂ, ಧೂಳ ಜಾಸ್ತಿ ಐತಿ ಇಲ್ಲಿ. ಓ, ಇಲ್ಲಿ ಟೆಂಟ್ಗಳು ಅಂತ ಕಾಣೋದು ಮುಗಿಯೋದೇ ಇಲ್ಲ. ದನಗಳು ವೀಡಿಯೋ ಮಾಡ್ತಾನಂತಾರ ಅವರು, ಕೈ ಅಂದ್ಬಿಡೋದು. ಜಲ್ದಿ ಹೋಗೋಣ, ಸುಮ್ಮನೆ ಇದು ಆಕತಿ, ಲೆಂತ್ ಆಗ್ಬಿಡ್ತೈತೆ ವಿಡಿಯೋ, ಮತ್ತೆ ಚಾರ್ಜಿನ ಒಂದು ಪ್ರಾಬ್ಲಮ್ ಆಕತಿ. ಸ್ವಲ್ಪ ತಡೆಯೋಣ. ಹತ್ರ ಇರೋರು ಎಲ್ಲರೂ ಬಂದಿರ್ತೀರಿ. ಈ ವಿಡಿಯೋ ಯಾರ್ಯಾರು ನೋಡ್ತೀರಿ ಕಮೆಂಟ್ ಮಾಡ್ಬೇಕು ನೀವು. ಬಾ ಬಾಬಾ ಜಾತ್ರೆ ನೋಡ್ರಿ. ಮೊಬೈಲ್ ಹತ್ರ ಇಟ್ಕೊಂಡು ಮಾತಾಡ್ತೇನೆ ನಾನು. ವೈರ್ಲೆಸ್ ಮೈಕ್ ಆರ್ಡ್ರ್ ಮಾಡೇನಿ, ಅದು ಬಂತಂದ್ರೆ ಇನ್ನೂ ಬೆಂಕಿ ಇರ್ತೈತೆ. ಯಾಕಂದ್ರೆ ನಾನು ತೋರ್ಸ್ಕೊಂತ ಮಾತಾಡ್ಬೋದು. ಏನಪ್ಪ ಹಾಂ ಬೆಂಕಿ ಮಾತಾಡ್ಸಂಗೆ ಇಲ್ಲ ಅಂತಾರೆ, ವಿಡಿಯೋ ಮಾಡ್ತಾನೆ ವಿಡಿಯೋ ಮಾಡ್ತಾನೆ ಅಂತ ನೋಡ್ತಾರೆ. ನನಗೆ ಕೆಲ್ಸಕ್ಕೆ ಏನು ಹೊಡ್ಯಕ್ಕೆ ಬಂದ್ರೆ ಏನಪ್ಪ ಅನ್ಬೇಕು, ಬೈಸ್ಕೊಂಡು ಬೈಯಕ್ಕೆ ಬಂದ್ರೆ ಏನಪ್ಪ ಅನ್ಬೇಕು. ಹಂಗೆ ಎಷ್ಟು ದೂರ ಐತಪ್ಪ ಇದು. ಜಾಮ್ ಆಯ್ತು ನೋಡ್ರಿ ಇಲ್ಲಿ. ಮುಂದೆ ಹೋಗೋಣ ಅಥವಾ ಇತ್ತಾಗ ಹಿಂದೆ ಹೋಗೋಣ? ಈ ಗಾಡಿ ಹಿಂದೆ ಒಂದು ಗೊತ್ತಾಗಲ್ಲ, ಗಾಡಿ ಹಿಂದೆ ಹೋಗೋಣ. ಬಾಯರಿಗೆ ಮತ್ತೆ ಬಾಯಾರಿಗೆ ಆತಲ್ಲಪ್ಪ. ಬಿಸಿಲಾಗ ನಡೆದು ನಡೆದು ಮಾತಾಡ್ಕೊಂತ ಒಟ್ಟ ಇದು ನೀರು ಬಾಯಾರಿಕನದು ಖಾಲಿನ ಆಗ್ತಾಯಿಲ್ಲ, ಮತ್ತೆ ಜಾಸ್ತಿ ನೀರು ಹಿಡಿತು. ಎತ್ತಾಗ ನೋಡಿದ್ರೆ ಟೆಂಟ ಬರೇ, ಅಷ್ಟೊಂದು ಜನ ಬಂದ್ಬಿಟ್ಟದಾರ ಭಕ್ತಾದ್ರು. ಎಲ್ಲ ಇನ್ಸರ್ಟ್ ಮಾಡ್ಕೊಂಡು ಎಲ್ಲ ಕರೆಕ್ಟಾಗಿ ಬಂದಿದ್ದೆಲ್ಲ ಈ ಬೆವ್ರ ನೀರಿಗೆ ಕಿತ್ತರ್ಕೊಂಡು ಹೋಗೈತೆ ಎಲ್ಲ. ನಂದು ಔಟ್ಫಿಟ್ ಅನ್ನೋದೆಲ್ಲ ಹಿಡಿಸ್ತಾನೆ ಇಲ್ಲ ನನಗೆ. ಇನ್ನೂ ಎಷ್ಟು ದೂರ ಐತೆ ಅಂತ ಇದು, ಎಲ್ಲಿ ಖಾಲಿನೇ ಇಲ್ಲಲ್ಲ. ಟೆಂಟ್ ಹಾಕಾರ ಒಂದಿಷ್ಟು ಖಾಲಿ ಅದಾರ ಅನ್ನಂಗಿಲ್ಲ. ಬಾ ಬಾಬಾ, ಇದು ಯಾವ ಕಡೆಗೆ ಗೊತ್ತಿಲ್ಲ. ಟೆಂಟ್ ಹಾಕಿರ್ತಾರಲ್ಲ ಅವ್ರಿಗೆ ವ್ಯವಸ್ಥೆ ಅದು. ಈ ಕಡೆಗೆ ಹೋಗೋಣ. ಟ್ಯಾಕ್ಟ್ರಿ ಮ್ಯಾಲೆಲ್ಲ ಹತ್ಯಾರ ನೋಡ್ರಿ. ನಿಧಾನ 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 ನಿಧಾನ. ಹೆಣ್ಮಕ್ಳೆಲ್ಲ ಟ್ಯಾಕ್ಟ್ರಿ ಮ್ಯಾಲೆ ಕುಂತಾರಲ್ಲಪ್ಪ ಟಾಪ್ ಮೇಲೆ. ಇನ್ನು ಎಷ್ಟು ದೂರ ಹೋಗ್ಬೇಕು? ಗುಡಿ ಎಲ್ಲೇ ಕಂಡಂಗಾತ್ ನನಗೆ, ಗೋಪುರ ಕಂಡಂಗಾತು, ಬಿಟ್ಟು ಅದು ಇನ್ನೂ ಮುಂದಕ್ಕೆ ಹೋಗ್ಬೇಕು. ಆ ನೋಡ್ರಿ ಕೈ ಅಂತಾರ ಅಣ್ಣಾರ್ಗೆ ವಿಡಿಯೋ ಬರೋ ವಿಡಿಯೋದಾಗ ಬರೋಕೆ ಆಸೆ, ಮಾತಾಡೋದಿಲ್ಲ. ಆ ಅಜ್ಜಾರು ಮಾತಾಡಿದ್ದು ಬೆಂಕಿ ಬಿಡ್ರಿ. ಹಾಂ, ಅವ್ರಿಗೆ ಎಷ್ಟು ಆಸಕ್ತಿ ಐತೆ ನೋಡ್ರಿ.
ಹಾಂ ಹೆಂಗ ಫ್ರೀನಾ? ಫ್ರೀನಾ ಹೆಂಗ
ಹೆಂಗ ಹೆಂಗಾರ ಕೊಡ ಕುಡಿದು ಹೋಗು.
ಕುಡಿಲ?
ನೀನು ಮನಸ್ಸತ್ರ ಕುಡಿ ಕುಡಿ.
ಅಲ್ಲ ತಾ ನೀ ಕುಡಿ. ಪಾಪ ನಾನು ರೊಕ್ಕ ಕಡಿಮೆ, ರೊಕ್ಕ ತಂದಲ್ಲ, ಅವ್ನು ಫ್ರೀ ಮಾರಕ್ಕಾಗಲ್ಲ ಅವ್ರು. ಅವ್ರದ್ದು ಒಂದು ದುಡಿಮೆ, ನಮ್ಮದು ಒಂದು ಕೆಲಸ. ಏನು ಹಾಂ ಅಣ್ಣ, ಯಾವ ಊರು ನಿಮ್ದು?
ಏನೋ ವ್ಲೋಗ್ ಮಾಡಕ್ ಕುಂತಿ ಅಣ್ಣ? ನಮ್ದು ಬೊಮ್ಮನಳ್ಳಿ ಅಣ್ಣ, ಬೊಮ್ಮನಳ್ಳಿ, ಅಗ್ರಿ ಬೊಮ್ಮನಳ್ಳಿ.
ಅಗ್ರಿ ಬೊಮ್ಮನಹಳ್ಳಿ.
ಹ್ಞೂ ಅಣ್ಣ.
ಈ ಕಡೆ ಬಾ. ಎಸ್, ನಿಮ್ಮ ಊರವ್ರು ಎಲ್ಲರೂ ಬಂದಾರ?
ಹಾಂ, ಎಲ್ಲ ಫ್ಯಾಮಿಲಿ ಎಲ್ಲ ಬಂದೀವಿ ಅಣ್ಣ ನಾವು.
ಟ್ಯಾಕ್ಟ್ರಿ ತಂದಿರಿ?
ಹಾಂ, ಇಲ್ಲ ಅಣ್ಣ, ಟಾಟಾ ಐಸಿ ತಗೊಂಬಂದ್ವಿ.
ಏನು ಟಾಟಾ ಐಸಿ?
ಟಾಟಾ ಐಸಿ ಅಣ್ಣ, ಟಾಟಾ ಐಸಿ. ಹಾಂ.
ಯೂಟ್ಯೂಬ್ನಾಗ ಎಸ್ ಕೆ ವ್ಯಾಘ್ರ ಅಂತ ಚಾನಲ್ ಐತೆ ನಮ್ದು.
ಎಸ್ ಕೆ ಬ್ಯಾಗ್ ಕೆ ಹಾಂ, ಬ್ಯಾಗ್ ಅಣ್ಣ.
ಹಾಂ, ಎಸ್ ಕೆ ವ್ಯಾಘ್ರ.
ಸರಿ ಅಣ್ಣ, ಸಬ್ಸ್ಕ್ರೈಬ್ ಮಾಡ್ತೀವಿ ಅಣ್ಣ.
ಮಾಡ್ರಿ.
ಹಾಂ, ಆಯ್ತು ಅಣ್ಣ.
ನಾ ಎಷ್ಟು ವರ್ಷ ಆಯ್ತು ಇಲ್ಲಿ ಬರಕಚ್ಚಿ?
ನಾವು ವರ್ಷ ಬರ್ತೀವಿ ಅಣ್ಣ, ಚಿಕ್ಕವರಿದ್ದೀವಿ ನಾವು.
ಪ್ರತಿ ವರ್ಷ?
ಹಾಂ, ಪ್ರತಿ ವರ್ಷನೂ ಬರ್ತೀವಿ ನಾವು.
ನಾನು ಇದು ಎರಡನೇ ವರ್ಷ, ಯಾವಾಗ ಒಂದ್ಸರಿ ಬಂದಿದ್ದು ನೆನಪೈತಿ.
ಹಾಂ ಅಣ್ಣ,
ಈಗ ಎರಡನೇ ವರ್ಷ ಒಬ್ಬನ ಬಂದಿರೋದು.
ಸರಿ ಸರಿ ಅಣ್ಣ.
ಏನಿಲ್ಲ, ಬಸ್ಸಿಗೆ ಬಂದಾನೆ, ಇದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಸಾಯಂಕಾಲ ಮುಗಿಸ್ಕೊಂಡು ನಾನು ರೈಟ್ ನೈಟ್ ಹೋಗ್ಬಿಡ್ತೀನಿ.
ಹಾಂ, ಆಯ್ತು.
ನೀವು ನಾಳೆ ಹೋಗ್ತೀರಾ?
ಹಾಂ, ನಾಳೆ ಹೋಗ್ತೀವಿ ಅಣ್ಣ, ನಾಳೆ ನೈಟ್ ಬಿಡ್ತೀವಿ ನಾವು ಇಲ್ಲಿಂದ. ಸರಿ ಅಣ್ಣ, ಆಯ್ತು, ಸಬ್ಸ್ಕ್ರೈಬ್ ಮಾಡ್ತೀವಿ ಅಣ್ಣ.
ಹಾಂ ಆಯ್ತು, ಸಿಗೋಣ. ಹಾಂ ಸರಿ, ಹೋಗಿ ಬರ್ರಿ. ಜಾಮ್ ಫುಲ್ ಹುಡ್ರು ಮಾತಾಡ್ಸಿದ್ರು ಸಿಕ್ಕು. ಎತ್ತುಗಳು ಎಲ್ಲಿ ಹೊಂಟವ ಅದನ್ನ ನೋಡಿಸ್ಬೇಕಿತ್ತು ನಾನು. ಆ ಕಡೆಗೆ ಬಂದಿದ್ರೆ ನೋಡ್ಬೋದಿತ್ತು. ಯಾಕಂತಳ್ರಿ ಆ ಕಡೆಗೆ ಬೇಡ, ಆ ಕಡೆ ಬರೋ ಜನ ಇರ್ತಾರ. ಮನೆ ಹಾಕ್ಸಿದಾರೇನಪ್ಪ ಅಲ್ಲಿ ಅಂತ ಇಬ್ಬರು ಹುಡ್ರು ಸಿಕ್ ಮಾತಾಡ್ಸಿದ್ರು. ಎರಡು ಸಬ್ಸ್ಕ್ರೈಬ್ ಬಂದ್ವಂತ ನಾ ಇನ್ನೇನಿಲ್ಲ. S K Vyaghra, S K Vyaghra, S K Vyaghra. ಆದ್ರೆ ಇಲ್ಲಿ ಬೈಕ್ ತರ್ತದನ ಆತ. ಇಲ್ಲಿ ಬಂದು ಜಾಮ್ ಆಗ್ಯಾವ ನೋಡ್ರಿ ಎಲ್ಲ ಟ್ಯಾಕ್ರಿಗಳು. ಸಾರಿನ ವಾಸನೆ ಗಮ್ ಅಂತತ್ ನೋಡ್ರಿ. ಈ ಕಡೆಗೆ ಹೋಗೋದು ಡೌಟ್ ನನಗೆ ಅನ್ಸೋ ಮಟ್ಟಿಗೆ. ನಾನು ಆ ಕಡೆಗೆ ಹೋಗ್ಬೇಕು. ಆ ಕಡೆಗೆ ಹೋದ್ರೂ ಕಷ್ಟ, ಇಲ್ಲೇ ಹೋಗೋದ ಬೆಸ್ಟ್. ಕಾರ್ನ್ಯಾತ್ ಇಲ್ಲಿ ಬಂದನ.
ಆ ಕಾರ್ನ್ಯಾರು ನಿಲ್ಲಂಗಿಲ್ಲ, ಬೈಕ್ನ್ಯಾರು ನಿಲ್ಲಂಗಿಲ್ಲ, ನಾವು ನಿಲ್ಲಂಗಿಲ್ಲ. ಫಸ್ಟ್ ನಾವು ಹೋಗ್ಬಿಡ. ಅಪ್ಪ ಏನ್ ಜನ, ಇನ್ನ ಎಷ್ಟು ದೂರ ಐತೇನ ಇಲ್ಲೆಲ್ಲ ಬೆಂಕಿ ವಾಸನೆ. ಓಯ್ ಶಟ್, ಅರ್ಶಿನ ಒರ್ಸ್ಕೊಂಬಿಟ್ನಲ್ಲಪ್ಪ ಭಂಡಾರನ. ಈಗ ಯಾವ ಕಡೆ ಹೋಗೋದು? ಆ ಕಡೆನೂ ಜನ ಅದಾರ, ಈ ಕಡೆಗೆ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯಪ್ಪ, ಬಿಡು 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 ಬಿಡು. ಏನೋ ಕಿರಿಕು. ಐವತ್ತಾರು ನಿಮಿಷ ಆಗೈತಿ. ಎಷ್ಟು ಉದ್ದ ಐತೆ ನಿನ್ನ? ಹಾ ಹ್ಞೂ ನೀವು ಅದೀರಿ. Right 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 right. ಮ್ಯಾಲೆಲ್ಲ ಹತ್ಬಿಟ್ರಪ್ಪ.
ಮತ್ತೆ ಚಾಮತ ಫುಲ್ ಒಂದೇ ಸೈಡ್ ಆಗ್ಬಿಡ್ತು ಇಲ್ಲಿ ಬರತ್ತಿಗೆ. S K Vyaghra, S K Vyaghra ಅಂತ ಸರ್ಚ್ ಮಾಡ್ರಿ ಯೂಟ್ಯೂಬ್ನಾಗ ಬರ್ತೈತಿ. ಮಾನ್ಯಾರ ಮಕ್ಕಳೋಡ. ಹ್ಞೂ, ಇನ್ನ ಎಷ್ಟು ದೂರ ಐತಿ ಇದು?
ಭಾಳ ದೂರ ಐತಿ.
ಹಾಂ, ಅಯ್ಯಯ್ಯಪ್ಪ. ಹಾಂ, ಇನ್ನ ಮೂರು ಕಿಲೋಮೀಟ್ರ. ಅಲ್ಲಿಗೆ ಹೋದ್ಮ್ಯಾಗ ಇಲ್ಲಿಗೆ ಬರೋದು ನನಗೆ ಮನ್ಸ ಬರಲ್ಲ. ಹೋಗಿ ಮೂರು ಕಿಲೋಮೀಟ್ರ್ ಅಂದ್ರೆ ಇನ್ನೇನು, ಎತ್ತಿ ಎಲ್ಲ ಹೊಂಟವು. ಮೂರು ಕಿಲೋಮೀಟ್ರ್ ಇದು ಇನ್ನೂ ಎಷ್ಟು ಕಿಲೋಮೀಟ್ರ್ ಐತೆ?
ಇಲ್ಲಿಂದ್ರ ಒಂದು ಆರು ಇಲ್ಲ ಐದು.
ಹಾಂ, ಆರು ಇಲ್ಲ ಐದು ಕಿಲೋಮೀಟ್ರ ನಡ್ಕಂತಾನೆ ಹೋಗೋದ? ಇವಾಗ ಆರು ಇಲ್ಲ ಐದು ಕಿಲೋಮೀಟ್ರ್ ನಡ್ಕಂತ ಹೋಗೋದು. ಇದ ಯೂಟ್ಯೂಬ್ ಚಾನಲ್ ಇದು ಎಸ್ ಕೆ ವ್ಯಾಘ್ರ. ಹಾಂ, ಇವಾಗ ಆರಿಲ್ಲ ಐದು ಕಿಲೋಮೀಟ್ರ್ ಹಿಂಗೆ ನಡ್ಕಂತ ಹೋಗ್ಬೇಕಾ?
ನಾ ನಡ್ಕೊಂತ ಹೋಗೋದೇ ಜಲ್ದಿ ಮುಟ್ತೇವೆ.
ಹಾಂ
ನೀ ಗಾಡ್ಯಾಗ ಹೋದ್ರೆ
ಹಾಂ,
ಟ್ರಾಫಿಕ್ ಆಕತಿ.
ಈಗ ಹೆಂಗೆ ಮಾಡೋದಪ್ಪ ಇಷ್ಟು ದೂರ ಆದ್ರ?
ಅತ್ತಾಗ ಯಾವ್ರ ಮುಂದೆ ಆಟೋ ಸಿಗ್ತಾವ, ಆಟೋ ಹತ್ಬೇಕು, ಆಟೋ ಹತ್ಬೇಕು.
ಈಗ ಇದು ಎಲ್ಲಿಗೆ ಹೋಗತ್ತೆ ಹೇಳಿ ದಾರಿ?
ಕುರುವತ್ತಿ.
ಕಾಣಿಕ್ ಆಗೋದು ಎಲ್ಲಿ?
ಹಾ, ಕಾಣಿಕಲ್ಲಿ ಮಳ್ಳಿ
ಕಾಣಿಕ್ ಕಾಣಿಕ್ ಆಗೋದು ಎಲ್ಲಿ? ಮರಡೆ. ಮತ್ತೆ ಈ ಕಡೆ ದಾರಿ ತೋರಿಸಿದ್ರಲ್ಲ ನನಗೆ.
ಮಳ್ಳಿ ಮಳ್ಳಿ ಈ ಕಡೆ ಹಿಂಗೆಲ್ಲ ಬರುತ್ತೆ. ಕಾಕ ಕೇಳ, ನನಗೆ ಅಷ್ಟೊಂದು ದಾರಿ ಗೊತ್ತಿಲ್ಲ. ಮಳ್ಳಿ ಕಾಣಿಕ ಕೇಳ ಅಂತ.
ಈಗ ಇದು ಇದು ಬೇರೆ ಕಡೆಗೆ ಹೋಗತ್ತೆ ಅದಲ್ಲ, ನಾನು ಹಿಂಗೆ ಹೋಗಂತಾಗ ಮತ್ತಿನ್ನೇನು.
ಹಾ, ಇದು ಕುರುವತ್ತಿ. ಇಲ್ಲೇ ಯಾರು ಕೇಳ ಹೇಳ್ತಾರ.
ಹಾಂ, ರಾಂಗ್ ರೂಟ್ ಗೆಳೆಯರೆ, ನಾನು ಬಂದದ್ದು ಕುರುವತ್ತಿಗೆ ಹೋಗೋ ರೂಟಿಗೆ ಬಂದ್ಬಿಟ್ಟಿದ್ದೆ. ಆ ಅಜ್ಜ ಹೇಳಿದ್ ಪಾಪ ಈ ಕಡೆಗೆ ಹೋಗಂತ. ಹಿಂಗೆ ಬಂದ ಇದು ನೋಡಿದ್ರೆ ಅದಿನ್ನ ಎರಡು ಕಿಲೋಮೀಟ್ರ್ ಐತೆ ಕುರುವತ್ತಿ.